ಉಂಟು. ಹಗ್ಗವನ್ನ ಹಾವೆಂದು ಭ್ರಮಿಸಿದೆನು ಅಥವಾ ಹಾವನ್ನ ಹಗ್ಗವೆಂದು ಭಾವಿಸಿದೆನು. ಅರ್ಥವಾಗುತ್ತಾ ಇಲ್ಲ, ಅರ್ಥವಾಗುತ್ತಾ ಇಲ್ಲ. ಏನು ಮಾಡುವುದು, ಏನು ಮಾಡುವುದು? ಸರಿ ಸರಿ, ದೇಹಕ್ಕೆ ಆಯಾಸ ಆದರೆ ಚಿತ್ತದ ಸ್ವಾಸ್ಥ್ಯ ಎನ್ನುವಂತಹದ್ದು ಕೆಟ್ಟು ಹೋಗುತ್ತದೆ. ಚಿತ್ತ ಸ್ವಾಸ್ಥ್ಯ ಕೆಟ್ಟು ಹೋಯಿತು ಅಂತಾದರೆ ಮತಿಭ್ರಮಣೆಯಾಗುವುದಕ್ಕೆ ಸಾಧ್ಯತೆ ಉಂಟು. ಹಾಗಾಗಿ ವ್ಯರ್ಥ ಭರಿಸಿರುವಂತಹ ಕೃಷ್ಣ ಬಲರಾಮನನ್ನು ಏನು ಎಷ್ಟು ಎನ್ನುವುದಾಗಿ ನೋಡುವುದಕ್ಕೋಸ್ಕರವಾಗಿ ಆ ಬಳಿಕ ಯೋಚಿಸುವುದಾದರೆ ಸ್ವಲ್ಪ ವಿಶ್ರಾಂತಿ ಬೇಕು. ಹಾಗಾಗಿ ತಡ ಮಾಡುವುದಲ್ಲ, ಶಯ್ಯಾಗ್ರಹಕ್ಕೆ ಸಾಗಿಬಿಡ್ತೇನೆ ನೋಡೋಣ.
ಶ್ರೀಪತಿಯ ನೆನೆ ನೆನೆದು ಶ್ರೀಪತಿಯ ನೆನೆ ನೆನೆದು
ಇದೇ
ಸಜ್ಜಾಗ್ರಹದಿ ಪವಡಿಸಿರೆ ಸಜ್ಜಾಗ್ರಹದಿ ಪವಡಿಸಿರೆ. ದುಸ್ವಪ್ನವ ಕಂಡು ದುಸ್ವಪ್ನವ ಕಂಡು ಸ್ವಪ್ನವಂ ಕಂಡು ಏನ ಮಾಡಲಿ ನಾನಿನ್ನೇನ ಕಂಡೆನ ಕನಸ. ಏನ ಮಾಡಲಿ ನಾನು, ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸ, ಏನ ಕಂಡೆನು ಕನಸ. ಏನಾಗುತ್ತಿದೆಯೋ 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 ನಾ ಏನಗೈಯುವೆನು. ಏನಾಗುತ್ತಿದೆಯೋ ಏನಾಗುತ್ತಿದೆಯೋ ಏನಗೈಯುವೆನೋ. ನೆತ್ತಿಗೆ ತೈಲವ ಒತ್ತುತ್ತ, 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 ತೈಲವ ಒತ್ತುತ್ತ, ತೈಲವ ಒತ್ತುತ್ತ. ವೃತ್ತಿಗೆ ಲೇಪಿಸಿ ತನುವಿಗೆ, ವೃತ್ತಿಗೆ ಲೇಪಿಸಿ ತನುವಿಗೆ, ವೃತ್ತಿಗೆ ಲೇಪಿಸಿ ತನುವಿಗೆ, ವೃತ್ತಿಗೆ ಲೇಪಿಸಿ ತನುವಿಗೆ. ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ, ಕತ್ತೆಯ ನಡರುತ್ತ, ದಕ್ಷಿಣ ಯಾತ್ರೆಗೆ ಗಮಿಸಿದುದ, ದಕ್ಷಿಣ ಯಾತ್ರೆಗೆ ಗಮಿಸಿದುದ, ದಕ್ಷಿಣ ಯಾತ್ರೆಗೆ ಗಮಿಸಿದುದ. ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸ.
ಏನು ಆಶ್ಚರ್ಯ ಇದು, ಏನು ಆಶ್ಚರ್ಯ ಇದು! ದೇಹಕ್ಕೆ ಆಗಿರುವಂತಹ ಆಯಾಸವನ್ನು ಕಳೆಯುವುದಕ್ಕೋಸ್ಕರವಾಗಿ ಹಂಸತೂಲಿಕಾ ತಲ್ಪವನ್ನು ಏರಿ ಮಲಗಿ ನಿದ್ರಿಸುವಂತಹ ಹೊತ್ತು.
ಹ್ಮ್
ಆಹಾರದಲ್ಲಿ ವ್ಯತ್ಯಾಸವಾದರೆ, ದೇಹಕ್ಕೆ ಆಯಾಸವಾದರೆ ಸ್ವಪ್ನವೇ ಕಾಣಿಸಿಕೊಳ್ಳುತ್ತದೆ ಎನ್ನುವಂತಹ ಸತ್ಯವನ್ನು ಅರ್ಥೈಸಿಕೊಂಡೆ.
ಹ್ಮ್
ಮಲಗಿದ್ದು ಮೆತ್ತನೆಯ ಹಾಸಿನ ಮೇಲಾದರೂ ಕೂಡ ನಿದ್ರೆ ಹತ್ತುವುದಕ್ಕೆ ಆರಂಭವಾಗುವಂತಹ ಗಳಿಗೆಯಲ್ಲಿ ದುಸ್ವಪ್ನ, ದುಸ್ವಪ್ನ ಕಂಡು ಬೆಚ್ಚಿ ಮಲಗಿದ ಮಂಚದಿಂದ ಕೆಳಕ್ಕೆ ಬಿದ್ದು ಹೊರಡಾಡುವುದಕ್ಕೆ ಮುಂದಾಗುತ್ತಾ ಇದ್ದೇನೆ.
ಹ್ಮ್ ಹಾ.
ಹಾಗಿದ್ದರೆ ಹಾಗಿದ್ದರೆ ಬಿದ್ದ ಕನಸಾದರೂ ಎಂತಹದ್ದು?
ಹ್ಮ್.
ನೆತ್ತಿಗೆ ತೈಲವನ್ನ ನಾನೇ ಒತ್ತಿಕೊಳ್ಳುತ್ತಾ, ಮಣ್ಣನ್ನ ಮೈಗೆಲ್ಲ ಮೆತ್ತಿಕೊಳ್ಳುತ್ತಾ, ಅತಿ ಹೀನಾಯವಾಗಿರುವಂತಹ ಪ್ರಾಣಿಯಾದ ಕತ್ತೆಯನ್ನು ಏರಿಕೊಂಡು ದಕ್ಷಿಣ ದಿಕ್ಕಿನೆಡೆಗೆ ಸಾಗುವಂತಹ ಭಯಾನಕ ದೃಶ್ಯ.
ಹಾ. ಹ್ಮ್. ಹ್ಮ್. ಹಾ.
ದಕ್ಷಿಣ ದಿಕ್ಕು ಯಮನ ದಿಕ್ಕು.
ಹ್ಮ್.
ಯಮನಾಲಯಕ್ಕೆ ಅತಿಥಿಯಾಗುವವನು ಈ ಕಂಸ.
ಹ್ಮ್.
ಒಂದು ಕಾಲದಲ್ಲಿ ಸಕಲರನ್ನು ಮೆಟ್ಟಿ ನಿಂತ ಕಂಸನ ಎದೆಯೊಳಗೆ ಭಯದ ಅಂಕುರ ಆಗುವುದಕ್ಕೆ ಮುಂದಾಯಿತೇ.
ಹ್ಮ್. ಹ್ಮ್.
ಏನು ಆಶ್ಚರ್ಯ, ಏನು ಆಶ್ಚರ್ಯ! ಕಂಡ ಕನಸಿನಲ್ಲಿ ಇಷ್ಟೇ ಇರುವುದಲ್ಲ, ಇರುವ ಇನ್ನೂ ಒಂದು ಸಂಗತಿಯನ್ನು ನಾನು ಕನಸು.
ಹಾ. ಉರಿವುದು ಒಂದೀಪವೋ ಉರಿವುದು ಒಂದೀಪವೋ ಉರಿವುದು ಒಂದೀಪವೋ ಇದು ಎರಡಾಗುತ್ತ ಮೂರಾಗುತ್ತ ಎರಡಾಗುತ್ತ ಮೂರಾಗುತ್ತ ತೋರುತ್ತಲಿದೆ. ಉರಿವುದು ಒಂದೀಪವೋ ಎರಡಾಗುತ್ತ ಮೂರಾಗುತ್ತ ನಾಲ್ಕಾಗುತ್ತ ತೋರುತ್ತಲಿಹುದೋ. ಅರಮನೆಯೆಲ್ಲವ ವೀಕ್ಷಿಸೆ, ಅರಮನೆಯೆಲ್ಲವ ವೀಕ್ಷಿಸೆ ವೀಕ್ಷಿಸೆ ವೀಕ್ಷಿಸೆ, ಅರಮನೆಯೆಲ್ಲವ ವೀಕ್ಷಿಸೆ, ಅರಮನೆಯೆಲ್ಲವ ವೀಕ್ಷಿಸೆ, ಹರಿಮಯವಾಯ್ತ ಕಟ, ಹರಿಮಯವಾಯ್ತ ಕಟ, ಹರಿಮಯ. ಕೃಷ್ಣ ಕೃಷ್ಣ ಕೃಷ್ಣ.
ಕೃಷ್ಣ ಏನ ಮಾಡಲಿ ನಾನಿನ್ನೇನ ಕಂಡೆನು ಕನಸ.
ಸುತ್ತಲೂ ಕತ್ತಲೆಯೇ ಆವರಿಸಿರುವಂತಹ ಈ ಮಧುರಾ ಮಹೇಂದ್ರನ ಅರಮನೆಯಲ್ಲಿ ಒಮ್ಮಿಂದೊಮ್ಮೆಲೆ ದೀಪ ಪ್ರಜ್ವಲನವಾಗುವುದಕ್ಕೆ ಆರಂಭವಾಯಿತು.
ಹ್ಮ್ ಹ್ಮ್
ದೀಪದ ಕಡೆಗೆ ನನ್ನ ಲಕ್ಷ್ಯವನ್ನು ಹರಿಸಿದರೆ ಏಕಮಾತ್ರದಲ್ಲಿ ಆ ದೀಪ ಎರಡಾಗಿ, ಎರಡು ದೀಪಗಳು ನೂರಾಗಿ, ನೂರು ದೀಪಗಳು ಸಾವಿರವಾಗಿ, ಲಕ್ಷ ಲಕ್ಷೋಪವಾಗಿ ಇಡೀ ಅರಮನೆ ದೀಪಮಯವಾಗಿ ಕಂಗೊಳಿಸುತ್ತಾ ಉಂಟಲ್ಲ.
ಹ್ಮ್ ಹಾ ಹಾ.
ಆ ದೀಪ.